ದೇವಸ್ಥಾನ ಜೀರ್ಣೋದ್ಧಾರ, ಕಬರಸ್ಥಾನಗಳು, ರುದ್ರಭೂಮಿ, ಸೊ ಇವಕ್ಕೆ ಅಂಬೇಡ್ಕರ್ ಭವನ್, ವಾಲ್ಮೀಕಿ ಭವನ್, ಈ ವಿವಿಧ ಸಮುದಾಯಗಳಿಗೆ ಬಹುದಿನಗಳ ಬೇಡಿಕೆಯ ಸೊ ಬೇಡಿಕೆ ಅವ್ರು ಮಾಡ್ತಾನೆ ಇದ್ರು. ಅದನ್ನೆಲ್ಲ ಒಂದು ಪಟ್ಟಿ ಮಾಡಿ ಯಾವ್ದ ಅವಶ್ಯಕತೆ ಫಸ್ಟ್, ಇದು ಮೊದಲನೇ ಹಂತ. ಇನ್ನು ಮತ್ತೆ ಯಾರಿಗೆ ಅವಶ್ಯಕತೆ ಇದ್ದವ್ರಿಗೆ ಎರಡನೇ ಹಂತದಲ್ಲಿ ಮಾಡ್ತೀವಿ. ಈಗ ಸುಮಾರೊಂದು ಇಪ್ಪತ್ತೈದು ಕೋಟಿವರೆಗೆ ಹೆಚ್ಚು ಕಮ್ಮಿ ಅಂದಾಜು ವಿವಿಧ ಸಮುದಾಯಗಳಿಗೆ ಅವ್ರ ಬಹುದಿನಗಳ ಸುಮಾರು ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಕೆಲವು ನಲವತ್ತು ವರ್ಷ ಬೇಡಿಕೆಗಳನ್ನ ಪದೇ ಪದೇ ವ್ಯಕ್ತ ಮಾಡ್ತಾ ಇದ್ದಾರೆ. ಇವತ್ತನ್ನ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅವರಿಗೆ ಕೊಡುವಂತ ಪ್ರಯತ್ನ ಮಾಡಿದ್ವಿ. ವಿವಿಧ ಇಲಾಖೆಗಳಿಂದ, ಬೇರೆ ಬೇರೆ ಇಲಾಖೆಯಿಂದ ಅನುದಾನವನ್ನು ಬಿಡುಗಡೆ ಮಾಡಿಸಿದ್ವಿ.
ಎಷ್ಟು ಅನುದಾನ ಎಷ್ಟು ಅನುದಾನ ಕೊಡ್ತೀವಿ ಸರ್?
ಸುಮಾರು ಇಪ್ಪತ್ತೈದು ಕೋಟಿವರೆಗೆ ಅಂದಾಜು ಆಗುತ್ತೆ.
ಹುಕ್ಕೇರಿ ತಾಲೂಕು, ಹುಕ್ಕೇರಿ ಮತಕ್ಷೇತ್ರಕ್ಕೆ ಅಥವಾ
ಹುಕ್ಕೇರಿ ಹಾ ಕಾನ್ಸ್ಟಿಟ್ಯೂನ್ಸಿಗೆ ಮಾತ್ರ ಸೀಮಿತವಾಗಿ, ಯಾಕಂದ್ರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಈಗಾಗಲೇ ಹೆಚ್ಚು ಕಮ್ಮಿ ನಾವು ಹೆಚ್ಚು ಕಮ್ಮಿ ಪೂರೈಸಿದ್ದೇವೆ. ಸೊ ಮುಂದೂ ಕೂಡ ಯಾರು ಇನ್ನೂ ಸುಮಾರು ಬೇಡಿಕೆ ಇದೆ, ಇಷ್ಟರಿಂದ ಏನೋ ಸಮಸ್ಯೆ ಪರಿಹಾರ ಆಗುಲ್ಲ. ಇನ್ನೂ ಯಾವ ಸಮುದಾಯಗಳ ಬೇಡಿಕೆ ಇದ್ರೆ ಉಳಿದಿದ್ರೆ ನಮ್ ಗಮನಕ್ಕೆ ತಂದ್ರೆ ಅದನ್ನು ಮಾಡುವಂತ ಮಾಡ್ತೀವಿ. ಇನ್ನು ಪ್ರಿಯಾರಿಟಿ ಮುಂದಿನ ಈ ವರ್ಷದಿಂದ ರಸ್ತೆಗೆ ನಾವು ಹೆಚ್ಚು ಹುಕ್ಕೇರಿ ಕಾನ್ಸ್ಟಿಟ್ಯೂನ್ಸಿಗೆ ಪ್ರಿಯಾರಿಟಿ ಕೊಡ್ತೀವಿ. ರಸ್ತೆ ಮತ್ತು ಬ್ರಿಡ್ಜ್ ಈ ಸಾರಿ ಹೆಚ್ಚಿನ ಅನುದಾನವನ್ನ ಒದಗಿಸ್ತೀವಿ.
ಕೆ ಬಿ ಚುನಾವಣೆ ಎಫೆಕ್ಟಾ ಏನು?
ಹಂಗೂ ತಿಳಿಬೋದು ಅಥವಾ ಬಹುದಿನ ಬೇಡಿಕೆ ಅಂತ ಎರಡು ಹೆಂಗ್ ಬೇಕಾದಂಗ ಯಾವ ಬೇಕಾದ್ ತಿಳ್ಕೊಬೋದ್ರಿ. ಬಹುದಿನ ಬೇಡಿಕೆ ಅಂತ ಇದ್ದದ್ ನಿಜ. ಅದ್ರಲ್ಲಿ ಈಗ ಹೇಳಿದ್ರಲ್ಲ, ಕೇಳಿದ್ವಿ ಎಷ್ಟು ವರ್ಷ ಅಂದ್ರೆ ಒಬ್ಬರು ಮೂವತ್ತು ವರ್ಷದಿಂದ ನಮಗೆ ಅರ್ಜಿ ಕೊಡ್ತಾ ಇದ್ವಿ, ಕೆಲವರು ಇಪ್ಪತ್ತು ವರ್ಷದಿಂದ ಕೇಳ್ತಾ ಅಂತ ಹೇಳಿದ್ರು. ಅವ್ರು ಬಹಳ ಖುಷಿ ಪಟ್ಟಿದ್ದಾರೆ, ಅದೇ ನಮಗ್ ಬಹಳ ಸಂತೋಷ. ಯಾಕಂದ್ರೆ ಬಹಳ ದಿನಗಳಿಂದ ಅವ್ರನ್ನ ಯಾರು ಕೂಡ ಗಮನ ಹರಿಸಿರ್ಲಿಲ್ಲ, ನಾವು ಗಮನ ಹರಿಸುವಂತ ಪ್ರಯತ್ನ ಮಾಡಿದ್ವಿ.
ಸರ್, ಏನಾದ್ರು ಸಮಾವೇಶ ಏನಾದ್ರು ಮಾಡ್ತಾರೆ ಸರ್ ನಾಳೆ? ಏನಾದ್ರು ಎರಡು ದಿನ ಟೈಮ್ ಇದೆ.
ಇಲ್ಲ ಇಲ್ಲ ಇಲ್ಲ, ಈ ಸಮಾಜ ಮಾಡುವಂತ ಚುನಾವಣೆ ಅಲ್ಲ ಇದು. ಇದು ಮನೆ ಮನೆಗೆ ಹೋಗಿ ಮತ್ತೆ ಅವ್ರಿಗೆ ಭೇಟಿ ಆಗುವಂತ ಕಾರ್ಯಕ್ರಮ. ಈಗ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ತಿದ್ದಾರೆ.